D boss Darshan ಅವರ ಕಾಟೇರ ಸಿನಿಮಾ ರಿಲೀಸ್ ಆಗಿ ಒಂದು ವಾರವಷ್ಟೇ ಆಗಿದೆ. ಆಡಿಯನ್ಸ್ಗಳಿಂದ ಅದ್ಭುತ ರೆಸ್ಪಾನ್ಸನ್ನು ಪಡ್ಕೊಂಡು ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ. ಸಿನಿಮಾದ ಕಥೆ ಆ್ಯಂಡ್ ದರ್ಶನ್ ಅವರ ಪರ್ಫಾರ್ಮೆನ್ಸ್ಗೆ ಅಭಿಮಾನಿಗಳು ಫಿದಾ ಆಗಿದ್ದು, ಸಿನಿಮಾ ಅದ್ಭುತ ಓಪನಿಂಗನ್ನು ಪಡ್ಕೊಂಡು ಮೊದಲ ದಿನವೇ ಹತ್ತೊಂಬತ್ತು ಕೋಟಿಗೂ ಅಧಿಕ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿತ್ತು. ಆ್ಯಂಡ್ ಈಗ ಈ ಸಿನಿಮಾ ನೂರು ಕೋಟಿಗೂ ಅಧಿಕ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿದೆ ಮತ್ತು ಸಾಕಷ್ಟು ರೆಕಾರ್ಡ್ಗಳನ್ನು ಸಹ ಬ್ರೇಕ್ ಮಾಡಿದೆ. ಇನ್ನು ಸಿನಿಮಾ ಸೆಲೆಬ್ರಿಟಿ ಶೋನಲ್ಲಿ ಸಾಕಷ್ಟು ಜನ ಸೆಲೆಬ್ರಿಟಿಗಳು ಕೂಡ ಬಂದಿದ್ದರು. ಎಲ್ಲರೂ ಕೂಡ ಸಿನಿಮಾನ ಇಷ್ಟ ಕೂಡ ಪಟ್ಟಿದ್ರು. ಆದರೆ ಒಂದು ಇಂಟರ್ವ್ಯೂನಲ್ಲಿ ತರುಣ್ ಅವರು ಹೇಳಿದರು, ಪ್ರೊಡ್ಯೂಸರ್ ರಾಕ್ಲೈನ್ ವೆಂಕಟೇಶ್ ಅವರು ಕಿಚ್ಚ ಸುದೀಪ್ ಅವರಿಗೂ ಸಹ ಸಿನಿಮಾಗೆ ಆಹ್ವಾನವನ್ನು ಕೊಟ್ಟಿದ್ದಾರೆ ಅಂತ, ಅವರು ಸಹ ಸಿನಿಮಾನ ನೋಡ್ತೀನಿ ಅಂತ ಹೇಳಿದ್ದಾರೆ ಅಂತ. ಆ್ಯಂಡ್ ಈ ಸುದ್ದಿ ಕೇಳಿ ದಚ್ಚ ಕಿಚ್ಚ ಫ್ಯಾನ್ಸ್ಗಳು ಖುಷಿಪಟ್ಟಿದ್ದು ನಿಜ. ಆದರೆ ಸುದೀಪ್ ಅವರು ಸಿನಿಮಾ ನೋಡಿದ್ದಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಆಡಿಯನ್ಸ್ಗಳು ಈ ಸಿನಿಮಾನ ಗೆಲ್ಲಿಸಿರೋದಂತೂ ನಿಜ. ಅದರಲ್ಲೂ ಇದು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ನಡೆದ ಕೆಲವು ಸತ್ಯ ಘಟನೆಗಳಾಧಾರಿತ ಸಿನಿಮಾ ಮತ್ತು ರೈತರ ಕಥೆಯಾಗಿರೋದ್ರಿಂದ ಹಳ್ಳಿಗಳಿಂದ ಜನರೆಲ್ಲ ಬಂದು ಸಿನಿಮಾನ ನೋಡ್ತಾ ಇದ್ದಾರೆ. ಆ್ಯಂಡ್ ಸಿನಿಮಾ ಕೂಡ ಅಷ್ಟೇ ಅದ್ಭುತವಾಗಿದೆ. ಇನ್ನು ಸಿನಿಮಾ ಕಂಟೆಂಟ್ ವೈಸ್ ಎಷ್ಟು ಚೆನ್ನಾಗಿದೆಯೋ ಬಾಕ್ಸ್ ಆಫೀಸ್ ಕಲೆಕ್ಷನಲ್ಲಿಯೂ ಕೂಡ ಅಷ್ಟೇ ಭರ್ಜರಿಯಾಗಿ ಲೂಟಿ ಮಾಡ್ತಾ ಇದೆ. ಹೌದು, ಸಿನಿಮಾ ರಿಲೀಸ್ ಆಗಿ ಕೇವಲ ಒಂದು ವಾರವಷ್ಟೇ ಆಗಿದೆ. ಆ್ಯಂಡ್ ಕಾಟೇರ ಸಿನಿಮಾ ಬಾಕ್ಸ್ ಆಫೀಸಲ್ಲಿ ನೂರು ಕೋಟಿಗೂ ಅಧಿಕ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿದೆ. ಆ್ಯಂಡ್ ಹಾಗೆ ಮುನ್ನುಗ್ತಾ ಇರೋದನ್ನು ನೋಡಿದರೆ ಆ್ಯಸ್ ಅ ಕನ್ನಡ ಆಡಿಯನ್ಸ್ಗಳಾಗಿ ಇದು ನಮಗೆ ಖುಷಿಯ ವಿಚಾರನೇ. ಸೊ ಕಾಟೇರ ಸಿನಿಮಾನ ಇನ್ನೂ ಯಾರು ನೋಡಿಲ್ವೋ ದಯವಿಟ್ಟು ಹೋಗಿ ನಿಮ್ಮ ಹತ್ತಿರದ ಥಿಯೇಟರ್ಗಳಲ್ಲಿ ನೋಡಿ. ಮತ್ತು ಆಲ್ರೆಡಿ ನೀವು ನೋಡಿದರೆ ಸಿನಿಮಾ ಹೇಗಿದೆ ಮತ್ತು ಈ ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.